ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಸ್ಕಂದ ಕ್ರಿಯೇಟರ್ಗೆ ಸ್ವಾಗತ. ನಾನಿವತ್ತು ಒಂದು ವಿಶೇಷವಾದ ಆಚರಣೆ ಅಂದರೆ ದುರ್ಗಾದೇವಿಯನ್ನು ಗೌರವಿಸುವಂಥ ಸಂಪ್ರದಾಯ ಹುಲಿ ಕುಣಿತ, ಹುಲಿ ಕುಣಿತ ಅಥವಾ ಪಿಲಿ ಕುಣಿತ ಅಂತ ಹೇಳ್ತಾರೆ. ಇದನ್ನು ಕರ್ನಾಟಕದ ಕರಾವಳಿ ಪ್ರದೇಶದ ವಿಶೇಷವಾದ ಹಬ್ಬ ಅಂತಲೇ ಹೇಳ್ಬೋದು. ಮಂಗಳೂರು, ಉಡುಪಿ, ದಕ್ಷಿಣ ಕನ್ನಡ, ಕಾರ್ಕಳ ಮತ್ತು ಕುಂದಾಪುರ ಈ ಭಾಗಗಳಲ್ಲಿ ತುಂಬ ಅದ್ಧೂರಿಯಾಗಿ ಮಾಡುವಂತಹ, ಅದು ನವರಾತ್ರಿಯ ವಿಶೇಷವಾಗಿ ದೇವಿಯನ್ನು ಗೌರವಿಸುವಂತಹ ಹುಲಿ ಕುಣಿತವನ್ನು ನಾನಿವತ್ತು ಈ ಪ್ರದರ್ಶನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ನಾನು ನಿಮಗೆ. ಈ ಪ್ರದರ್ಶನ ಎಲ್ಲಿ ಮೂಡಿ ಬಂತು ಅಂತಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಾದಂಥ ಕುಕ್ಕೆ ಸುಬ್ರಹ್ಮಣ್ಯದಿಂದ ಈ ಪ್ರದರ್ಶನವನ್ನು ನೇರ ಪ್ರಸಾರವಾಗಿ ನಾವು ಕಣ್ಣಾರೆ ನೋಡಿ ಇದನ್ನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ತಿಳಿಸ್ತಾ ಇದ್ದೀನಿ. ನೋಡಿ, ತುಂಬ ಅದ್ಭುತವಾದಂತಹ ಈ ಕಲೆ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನವರಾತ್ರಿಯ ದಿನದಿಂದ ಆರಂಭವಾಯಿತು. ಹುಲಿವೇಷ ಇದು ದುರ್ಗಾದೇವಿಯನ್ನು ಗೌರವಿಸುವ ಸಂಪ್ರದಾಯ ಅಂತ ಹೇಳ್ಬೋದು. ಯಾಕಂದರೆ ದುರ್ಗಾದೇವಿಯು ರಾಕ್ಷಸರನ್ನ ಸಂಹಾರ ಮಾಡೋಕ್ಕೋಸ್ಕರ ಹುಲಿಯನ್ನು ವಾಹನವಾಗಿ ಬಳಸಿರ್ತಾಳೆ. ಅದಕ್ಕೋಸ್ಕರ ದೇವಿಯನ್ನು ಸ್ತುತಿಸೋದು ಒಂದು ಸಂಪ್ರದಾಯ ಅಂತ ನೋಡಿ. ಹಿಂದಿನ ದಿನ ದುರ್ಗಾದೇವಿಯ ಆವರಣದಲ್ಲಿ ಒಂದು ಪೂಜೆ ನಡೀತು. ಇದು ತಾಲೀಮು ಪೂಜೆ ಅಂದರೆ ಗೆಜ್ಜೆ ಪೂಜೆ ಥರ ಅವರಿಗೆ ಗುರುಗಳಿಗೆ ದಕ್ಷಿಣೆ ಕೊಟ್ಟು ದೇವಿಯನ್ನು ನಮಿಸುತ್ತಾ ಎಲ್ಲ ಸ್ತುತಿಸುತ್ತಾ ನಾಳೆ ದಿನ ನಾವು ಈ ಹುಲಿ ವೇಷವನ್ನು ಧರಿಸಿ ನಾವು ಪ್ರಾಕ್ಟೀಸ್ ಮಾಡ್ತೀವಿ, ತಾಯಿ ನಮ್ಮನ್ನೆಲ್ಲ ಕಾಪಾಡು ಅಂತ. ಎಷ್ಟು ಮಕ್ಕಳು ಭಾಗವಹಿಸಿದ್ರು ಅಂದರೆ ಇದು ಕುಕ್ಕೆ ಸುಬ್ರಹ್ಮಣ್ಯದಿಂದ ನಾನು ತಿಳಿಸ್ಕೊಡ್ತಾ ಇರೋದು. ಖಂಡಿತ ಅದ್ಭುತವಾಗಿತ್ತು. ಮಕ್ಕಳುಗಳೆಲ್ಲ ತುಂಬ ಹೊತ್ತು ಅಂದರೆ ಸಂಜೆ ಆರು ಗಂಟೆಯಿಂದ ಹಿಡಿದು ಅವರು ಒಂದು ಹನ್ನೆರಡು ಗಂಟೆ ರಾತ್ರಿವರೆಗೂ ಕೂಡ ಎಲ್ಲ ಚೆನ್ನಾಗಿ ತಾಲೀಮು ನಡೆಸಿದ್ರು. ತುಂಬ ಅದ್ಭುತವಾಗಿತ್ತು. ಈ ಪ್ರದರ್ಶನ ನೋಡೋಕ್ಕೆ ಒಂದು ಖುಷಿ ಆಗ್ತಿತ್ತು. ಹುಲಿ ನೃತ್ಯ ಇದೊಂದು ಕುಣಿತ ಅಲ್ಲ, ಇದು ಕರಾವಳಿ ಜನರ ನಾಡಿ ಮಿಡಿತ ಅಂತಲೇ ಹೇಳ್ಬೋದು. ಹೌದು, ಹುಲಿ ಕುಣಿತವನ್ನು ನಾವು ದೇವಿಗೆ ಸ್ತುತಿಸೋಕ್ಕೋಸ್ಕರ ಇದೊಂದು ಸಂಪ್ರದಾಯ ಅಂತ ಹೇಳ್ತಾರೆ. ದುರ್ಗಾದೇವಿಯನ್ನು ಗೌರವಿಸುವುದು ಇದೊಂದು ಹಬ್ಬ ಅಂತಲೇ ಹೇಳ್ಬೋದು. ನವರಾತ್ರಿಯ ಸಮಯದಲ್ಲಿ ಈ ಹುಲಿ ಕುಣಿತವನ್ನು ಎಲ್ಲರೂ ತುಂಬ ಅದ್ಧೂರಿಯಾಗಿ ಆಚರಿಸ್ತಾರೆ ನೋಡಿ. ಹಿಂದಿನ ಕಾಲದಲ್ಲಿ ಇದನ್ನು ಗಂಡು ಮಕ್ಕಳು ಮಾತ್ರ ಮಾಡ್ತಿದ್ರು, ಆದರೆ ಈಗಿನ ಆಧುನಿಕ ಕಾಲದಲ್ಲಿ ಹೆಣ್ಮಕ್ಳು ಕೂಡ ಈ ಹುಲಿ ಕುಣಿತನ ಅಥವಾ ಪಿಲಿ ವೇಷ ಹಾಕ್ಕೊಂಡು ಪಿಲಿ ಕುಣಿತನ ಹೆಣ್ಮಕ್ಳು ಕೂಡ ಮಾಡ್ತಿದ್ದಾರೆ. ತುಂಬ ಅದ್ಭುತವಾಗಿ ತಾಲೀಮು ನಡೆಸಿದ್ರು, ಪ್ರಾಕ್ಟೀಸ್ನ ಮಾಡಿದ್ರು. ಇದು ನೋಡೋಕ್ಕೆ ಒಂದು ರೋಮಾಂಚನವಾಗ್ತಿತ್ತು, ತುಂಬ ಭಯನೂ ಆಗ್ತಿತ್ತು. ಮಕ್ಕಳು ಎಲ್ಲಿ ಬೀಳ್ತಾರೆ ಅಂತ ನೋಡಿ, ಎಂಥ ಪಲ್ಟಿ ಹೊಡಿತಾರೆ, ಎಷ್ಟು ಎತ್ತರದಿಂದ ಪಲ್ಟಿ ಹೊಡಿತಾರೆ, ಎಷ್ಟು ಎತ್ತರಕ್ಕೆ ಹಾರಿ ಹಾರಿ ಬೀಳ್ತಿದ್ರು. ಹುಲಿ ಕುಣಿತನ ನೋಡಿ ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರು ಅಂದರೆ ಇದೊಂದು ಅದ್ಭುತ ಕಲೆ ಅಂತಲೇ ಹೇಳ್ಬೋದು. ಇದು ದೇವಿಗೋಸ್ಕರ ಹರಕೆ ಮಾಡಿರೋರು ಕೂಡ ಮಾಡ್ಕೊತಾರಂತೆ. ಕೆಲವರು ಹರಕೆ ಇಲ್ಲ ಅಂದ್ರೂ ಖುಷಿಗೆ ಮನೋರಂಜನೆಗೂ ಕೂಡ ಮಾಡ್ತಾರೆ. ಇನ್ನು ಕೆಲವರು ಇದು ಅಂದರೆ ದುಡ್ಡೇನಾದರೂ ಸಿಗುತ್ತೆ ಅನ್ನೋ ಆರ್ಥಿಕವಾಗಿಯೂ ಕೂಡ ಕೆಲವೊಬ್ಬರು ಇದನ್ನು ಹವ್ಯಾಸ ಮಾಡ್ಕೊಂಡಿದ್ದಾರೆ. ಆದರೆ ಇಲ್ಲಿ ಮಾಡಿದ್ದು ಮಾತ್ರ ನವದುರ್ಗೆ ದುರ್ಗೆ ದೇವಸ್ಥಾನದಲ್ಲಿ, ನಮ್ಮ ನವದುರ್ಗೆ ದೇವಸ್ಥಾನ ಇದೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ. ನವರಾತ್ರಿ ಆರಂಭ ಆಗಿತ್ತು ಅಂದ್ಬಿಟ್ಟು ನವದುರ್ಗೆ ದೇವಸ್ಥಾನದ ಮುಂಭಾಗ ಇದನ್ನು ತಾಲೀಮೆಲ್ಲ ನಡೆಸಿದ್ರು. ಜೊತೆಗೆ ಮನೆ ಮನೆಗೆ ಬಂದು ಈ ರೀತಿ ಹುಲಿ ಕುಣಿತವನ್ನು ಮಾಡಿದ್ರು. ಮಕ್ಕಳುಗಳು, ದೊಡ್ಡೋರು ಎಲ್ಲ ಇಲ್ಲಿ ಮೂರು ನಾಲ್ಕು ಥರ ವೇಷ ಹಾಕಿದ್ರು. ಅಂದರೆ ಹುಲಿ ವೇಷನೇ ಒಂದು ಕಪ್ಪು ಹುಲಿ ವೇಷ, ಕಪ್ಪು ಪಟ್ಟೆ ಬರ್ಕೊಂಡಿದ್ರು, ಒಂದು ಹಳದಿ ಕೆಂಪು ಮಿಶ್ರಿತ ಪಟ್ಟೆಯನ್ನು ಬೆಳ ಬರ್ಕೊಂಡಿದ್ರು, ಇನ್ನೊಂದು ಫುಲ್ಲು ಹಳದಿ ಮಿಶ್ರಿತನ ಹುಲಿಗಳಿದ್ದು. ನೋಡಿ, ಚಿಕ್ಕ ಹುಲಿಗಳು, ಸಣ್ಣ ಮಕ್ಕಳು ಹುಲಿಗಳು ಎಲ್ಲ ಎಷ್ಟು ಚೆನ್ನಾಗಿ ಕುಣಿತಾ ಇದ್ದಾವೆ, ಎಷ್ಟು ಪಲ್ಟಿಗಳು ಹೊಡಿತಾ ಇದ್ದಾರೆ. ತುಂಬ ಅದ್ಭುತವಾಗಿ ಅಮೋಘವಾಗಿತ್ತು. ಇದು ಕಪ್ಪು ಹುಲಿ ಎಷ್ಟು ಫಾಸ್ಟಾಗಿ ಎಷ್ಟು ಶಾರ್ಪ್ ಇದ್ದಾವೆ ಅಂದರೆ ಕಪ್ಪು ಹುಲಿಗಳು ಎಂತೆಂಥ ಪಲ್ಟಿ ಹೊಡಿತವೆ ಅನ್ಬೇಡಿ, ಸೂಪರಾಗಿತ್ತು. ಇದು ನಮ್ಮ ಮನೆ ಮುಂದೆನೇ ಕೂಡ ಇಲ್ಲಿ ಈ ರೀತಿ ಹುಲಿ ಕುಣಿತವನ್ನು ಮಾಡಿದರು. ಎಲ್ಲರೂ ಮನೆ ಹತ್ರನೂ ಹೋಗಲ್ವಂತೆ, ಅವರು ಇಷ್ಟಪಟ್ಟಿದ್ದ ಮನೆ ಹತ್ರ ಬಂದು ಈ ರೀತಿ ಹುಲಿ ಕುಣಿತನ ಮಾಡ್ತಾರೆ. ಇಲ್ಲಾಂದರೆ ಜಾಸ್ತಿ ಜನ ಸಾರ್ವಜನಿಕರು ನೆರೆದಿರೋಂಥ ಸ್ಥಳಗಳಲ್ಲಿ ಮತ್ತು ದೇವಿ ದೇವಸ್ಥಾನದ ಮುಂದೆ ದುರ್ಗಾದೇವಿಗೆ ಇದು ಒಂದು ಪ್ರದರ್ಶನಕ್ಕೆ. ಇದನ್ನ ನೋಡ್ತಾ ನೋಡ್ತಾ ಒಂದು ಭಯನೂ ಆಗ್ತಿತ್ತು, ಎಲ್ಲಿ ಬಿದ್ದುಬಿಟ್ಟರು ಅಂತ. ಅಷ್ಟು ಎತ್ತರದಿಂದ ಜಿಗಿತಾ ಇದ್ರು. ನೃತ್ಯ ಕಲೆ ಕುಣಿತವನ್ನು ಸೂಪರಾಗಿ ಮಾಡಿದ್ರು. ಇದೊಂದು ಕುಣಿತವಲ್ಲ, ಕರಾವಳಿ ಜನರ ನಾಡಿಮಿಡಿತ ಅಂತಲೇ ಹೇಳ್ಬೋದು. ಇಲ್ಲಿ ಕೇವಲ ಮಕ್ಕಳು ಮಾತ್ರ ಭಾಗವಹಿಸಿರಲಿಲ್ಲ, ಹಿರಿಯರು ಕೂಡ ತಾವು ಅಂದುಕೊಂಡಂತಹ ಏನಾದರೂ ಒಂದು ಕೆಲಸ ಆಗಬೇಕು ಅಂತ ದೇವಿನ ಬೇಡ್ಕೊಂಡಿದ್ದಾಗ, ಆ ಕೆಲಸ ನೆರವೇರಿದಾಗ ಹುಲಿ ವೇಷ ಹಾಕೋದ್ರ ಮೂಲಕ ತಾಯಿಯ ಹರಕೆಯನ್ನು ತೀರ್ಸೋಕೆ ಅಂತ ಬಂದಿದ್ದರು. ಇದು ಕೇವಲ ಗಂಡು ಮಕ್ಕಳಿಗೆ ಸೀಮಿತ ಆಗಿತ್ತು ಹಿಂದಿನ ಕಾಲದಲ್ಲಿ. ಆದರೆ ಇವಾಗೆಲ್ಲ ಹೆಣ್ಣು ಮಕ್ಕಳು ಕೂಡ ಈ ಹುಲಿ ವೇಷವನ್ನು ಧರಿಸಿ ಎಲ್ಲ ಕಡೆ ತಾಲೀಮು ಮಾಡಿದ್ರು. ನೋಡಿ, ಈ ಥರ ಸೂಪರಾಗಿ ಇಂಥ ಪ್ರದರ್ಶನವನ್ನು ನೋಡೋಕ್ಕೆ ಮೈ ರೋಮಾಂಚನ ಆಗುತ್ತೆ. ಅಷ್ಟು ಅದ್ಭುತವಾಗಿ ಯುವಕರು, ಚಿಕ್ಕ ಮಕ್ಕಳು ಕೂಡ ಇದ್ದರು. ಒಂದು ಐದು ಆರು ವರ್ಷದಿಂದ ಹಿಡಿದು ಮಕ್ಕಳು, ತುಂಬ ದೊಡ್ಡವರು ಕೂಡ ಇದ್ದರು. ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಎಲ್ಲರೂ ಕೂಡ ಹುಲಿ ವೇಷನ ಹಾಕ್ಕೊಂಡು ಈ ರೀತಿ ಹುಲಿ ಕುಣಿತವನ್ನು ಮಾಡಿದ್ರು. ಹುಲಿ ಪಟ್ಟೆ ಅಂದರೆ ಒಂದು ಕೆಂಪು ಮಿಶ್ರಿತವಾದಂಥ ಹಳದಿ ಪೇಂಟಲ್ಲಿ ದೇಹಕ್ಕೆ ಬಣ್ಣ ಹಚ್ಕೊಂಡು ಹುಲಿಯ ಮುಖವಾಡವನ್ನು ಬಿಗಿಯಾಗಿ ಧರಿಸ್ಕೊಂಡು ಈ ರೀತಿ ಮೈ ತುಂಬ ಪಟ್ಟೆಗಳನ್ನ ಬಳ್ಕೊಂಡು, ಅದ್ರ ಜೊತೆಗೆ ನೋಡಿ ಈ ಕಪ್ಪು ಹುಲಿ ವೇಷದವರು ಹಾಗೂ ಹಳದಿ ಕಪ್ಪು ಮತ್ತು ಕೆಂಪು ಮಿಶ್ರಿತ, ಹಳದಿ ಮಿಶ್ರಿತ ಈ ರೀತಿ ಮೂರು ನಾಲ್ಕು ಥರದ ಹುಲಿಗಳನ್ನ ವೇಷವನ್ನು ಹಾಕಿದರು. ಇದು ಒಂದು ಬರೀ ಪ್ರದರ್ಶನಕ್ಕಾಗಿ, ಮನೋರಂಜನೆಗಾಗಿ ಅಲ್ಲ, ಇದು ತಾಯಿಗೆ ಹರಕೆಯನ್ನು ಸಲ್ಲಿಸುವಂಥ ಸಂಪ್ರದಾಯ. ಹುಲಿ ವೇಷ ಅಂದರೆ ನವರಾತ್ರಿ ಸಮಯದಲ್ಲಿ ಶಕ್ತಿ, ಪರಾಕ್ರಮ ಮತ್ತು ಗರ್ಜನೆಯ ಪ್ರದರ್ಶನ ಆಗಿದೆ ಈ ಹಬ್ಬ. ನೋಡಿ, ಹುಲಿ ಕುಣಿತ ಇದೊಂದು ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರು ಮತ್ತು ಕಾರ್ಕಳ ಹಾಗೂ ಕುಂದಾಪುರ ಈ ಭಾಗದಲ್ಲಿ ತುಂಬ ಚೆನ್ನಾಗಿ ಹುಲಿ ಕುಣಿತವನ್ನು ಪ್ರದರ್ಶನ ಕೊಡ್ತಾರೆ.
ನೋಡಿ, ತುಂಬ ಸುಸ್ತಾಗಿದ್ರು ಪಾಪ. ನಮ್ಮನೆ ಹತ್ರ ಬರೋ ಅಷ್ಟರೊಳಗೆ ಇವರು ಕರೆಕ್ಟಾಗಿ ಹನ್ನೊಂದು ಹನ್ನೊಂದುವರೆ ಆಗಿತ್ತು. ಹನ್ನೊಂದುವರೆಯಲ್ಲಿ ಬಂದವರು ಹನ್ನೆರಡೂವರೆ ತನಕನೂ ಈ ರೀತಿ ಹುಲಿ ಕುಣಿತನ ಆರಂಭಿಸಿದ್ರು. ತುಂಬ ಸುಸ್ತಾಗಿದ್ರು ಇವರಿಗೆ ಪಾಪ. ನಮ್ಮ ಓನರ್ ಮನೆ ಜ್ಯೂಸು ಮತ್ತು ಬೆಲ್ಲ, ಪ್ರತಿಯೊಬ್ಬರಿಗೂ ಬೆಲ್ಲ ಮತ್ತು ಜ್ಯೂಸ್ ಎಲ್ಲ ವ್ಯವಸ್ಥೆ ಮಾಡಿದರು. ಚಿಕ್ಕ ಮಕ್ಕಳು ನೋಡುವಾಗ ಪಾಪ ಅನಿಸ್ತು. ಆದರೂ ಕೂಡ ಅವರಿಗೆ ದೇವಿ ಶಕ್ತಿ ಕೊಟ್ಟಿದ್ದಾಳೆ. ಆದರೂ ಅವ್ರಿಗೆ ಒಂದು ಸ್ವಲ್ಪ ಎನರ್ಜಿನೂ ಕಡಿಮೆ ಆಗಿಲ್ಲ. ನೋಡಿ ಹೆಂಗೆ ಕೂತಿದ್ದಾವೆ ಚಿಕ್ಕ ಮಕ್ಕಳು, ಚೆನ್ನಾಗೇ ಕುಣಿತಾ ಇದ್ರು ಅವರು ಕೂಡ. ದೊಡ್ಡವರು ಯಾವ ರೀತಿ ಹೆಜ್ಜೆ ಹಾಕ್ತಾರೆ, ನೃತ್ಯ ಮಾಡ್ತಾರೆ, ಅದೇ ರೀತಿ ಚಿಕ್ಕ ಮಕ್ಕಳು ಕೂಡ, ಚಿಕ್ಕ ಮಕ್ಕಳು ಕೂಡ ಏನು ನಮಗೆ ಸುಸ್ತಾಯಿತು ಅಂತ ಹೇಳಲಿಲ್ಲ. ನೋಡಿ, ನಾನು ಕೇಳಿದೆ ಒಂದು ಮಗುನ, ಎಷ್ಟು ಗಂಟೆಗೆ ನೀವು ಸ್ಟಾರ್ಟ್ ಮಾಡಿದ್ರಿ ಅಂತ. ನಾವು ಮೂರು ಗಂಟೆ ಜಾವದಿಂದನೇ ನಾವು ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಿದ್ರು. ನನಗೆ ತುಂಬ ಆಶ್ಚರ್ಯ ಆಯಿತು, ಜೊತೆಗೆ ಅಯ್ಯೋ ಪಾಪ ಅನಿಸ್ತು. ಆದರೂ ಕೂಡ ಅವ್ರಿಗೇನು ಸುಸ್ತಾಗಲಿಲ್ಲ, ನಾವಿನ್ನೂ ಕುಣಿತೀವಿ ಅಂತಲೇ ಕುಣಿತಾಯಿದ್ರು. ಸೂಪರಾಗಿ ಹುಲಿ ಕುಣಿತನ ಚೆನ್ನಾಗಿ ಅದ್ಧೂರಿಯಾಗಿ ಪ್ರದರ್ಶನ ಕೊಟ್ಟರು.
Thank you, ಒಳ್ಳೇದಾಗಲಿ ಎಲ್ರಿಗೂ. ನನಗೆ ನೋಡುವಾಗ ಮಾತ್ರ ದೇವಿನೇ ಶಕ್ತಿ ಕೊಟ್ಟಿದ್ದಾಳೆ ಇವ್ರಿಗೆಲ್ಲ ಅನಿಸುತ್ತು. ನನ್ನ ವಿಡಿಯೋನ ಎಲ್ಲರೂ ನೋಡ್ತಾ ಇದ್ದೀರಾ, ತುಂಬ ತುಂಬ ಧನ್ಯವಾದಗಳು. ಈ ವಿಡಿಯೋಸ್ನ ನಿಮಗೆಲ್ಲ ಇಷ್ಟ ಆಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಹೊಸ ಹೊಸ ವೀಡಿಯೋಗಳನ್ನ ಹೀಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಕುಕ್ಕೆ ಸುಬ್ರಹ್ಮಣ್ಯದಿಂದ ಯಾವುದೇ ವಿಷಯ ಇದ್ದರೂ, ಯಾವುದೇ ಸಂಪ್ರದಾಯ ಆಚಾರ ಇದ್ದರೂ ನಾನು ತಿಳಿಸ್ತಾ ಇರ್ತೀನಿ ಅಂತ ಹೇಳ್ತಾ ನೋಡಿ, ಈ ಥರ ಅದ್ಭುತವಾದ ಪ್ರದರ್ಶನಗಳು ತುಂಬ ಕಡೆ ನಡೀಬೋದು. ನಾವು ನೋಡಿದ್ದು ಇದೇ ಫಸ್ಟ್. ಇಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂತು ಅಂತ ಹೇಳ್ತಾ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಇಲ್ಲಿ ನಮ್ಮ ಮನೆ ಮುಂದೆ ಬಂದಿದ್ದರು ಹುಲಿ ಕುಣಿತಕ್ಕೆ. ಎಷ್ಟು ಚೆನ್ನಾಗಿ ಕುಣಿತಾ ಇದ್ದಾರೆ ಚಿಕ್ಕವರು ದೊಡ್ಡವರು ಮಕ್ಕಳೆಲ್ಲ ಪ್ರತಿಯೊಬ್ಬರು ಒಂದೊಂದು ಪ್ರದರ್ಶನ ಕೊಟ್ಟರು ಸೂಪರಾಗಿ. ನೋಡಿ, ಹುಲಿ ಕುಣಿತ, ಹುಲಿ ವೇಷ ಹಾಕ್ಕೊಂಡು ಪಿಲಿ ವೇಷ ಹಾಕ್ಕೊಂಡು ಪಿಲಿ ಕುಣಿತ ಅಂತಲೇ ಹೇಳ್ತಾರೆ. ಇಲ್ಲೆಲ್ಲ ಸೂಪರಾಗಿ ಮಾಡಿದ್ರು. ಇಲ್ಲೆಲ್ಲ ಇವರೆಲ್ಲ ರೆಡಿ ಮಾಡಿಕೊಟ್ರು. ಅವ್ರದ್ದೆಲ್ಲ ಮುಗಿದ್ಮೇಲೆ ಇನ್ನೊಂದು ತಂಡ ಇಲ್ಲಿ ಕಪ್ಪು ಮಚ್ಚೆ ಅಂದರೆ ಕಪ್ಪು ಪಟ್ಟೆ ಬಳ್ಕೊಂಡಿರೋಂಥ ಹುಲಿಗಳು, ಕಪ್ಪು ಹುಲಿಗಳು ಅವರೆಲ್ಲ ರೆಡಿಯಾಗಿದ್ದರು. ಇಲ್ಲಿ ನೋಡಿ, ಇದಕ್ಕೆ ತಾಳ ನೃತ್ಯನ ಮಾಡೋಕ್ಕೆ ತಾಳವನ್ನು ಭಜನೆಯನ್ನು ಮಾಡಿಕೊಂಡು ಅವರಿಗೆಲ್ಲ ಶಕ್ತಿಯನ್ನು ತುಂಬ್ತಾಯಿದ್ರು. ನೋಡಿ, ತಾಯಿಯ ಆರಾಧನೆ ಅಂತಲೇ ಹೇಳ್ಬೋದು. ಚಾಮುಂಡೇಶ್ವರಿ ಮಹಿಷಮರ್ದಿನಿ ಯಾವಾಗ ರಾಕ್ಷಸನ ಸಂಹಾರ ಮಾಡಬೇಕು ಅಂತ ಹುಲಿ ಮೇಲೆ ಕುತ್ಕೊಂಡು ಹುಲಿನ ವಾಹನವಾಗಿ ಮಾಡಿಕೊಂಡು ರಾಕ್ಷಸರನ್ನ ಸಂಹಾರ ಮಾಡಿದ್ಲು. ಅದೇ ರೀತಿ ಈ ಹುಲಿಗಳು ತಾಯಿಯನ್ನು ಹೊತ್ಕೊಂಡು ಮೆರಿತಾ ಇದ್ದೀವಿ ನಾವು, ತಾಯಿನ ತಾಯಿಗೆ ನಾವು ಒಂದು ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ, ತಾಯಿ ಸೇವೆ ಮಾಡ್ತಾ ಇದ್ದೀವಿ ಅನ್ನೋ ಉದ್ದೇಶದಿಂದ ಈ ಹುಲಿ ವೇಷ ಹಾಕೋದಂತೆ. ತುಂಬ ಶಕ್ತಿ, ತುಂಬ ಪವರ್ಫುಲ್ ಆಗಿರೋಂಥ ಈ ಹುಲಿ ವೇಷ ನೋಡೋಕ್ಕೆ ಮನೋರಂಜನೆಯಾಗಿ ಕಾಣ್ಬೋದು. ಎಲ್ಲರೂ ಸಾರ್ವಜನಿಕರು ಇರುವಂಥ ಸ್ಥಳಗಳಲ್ಲಿ ತುಂಬ ಅದ್ಭುತವಾಗಿ ಪ್ರದರ್ಶನ ಕೊಟ್ಟರು. ಹುಲಿ ವೇಷವನ್ನು ಧರಿಸಿ ನೋಡೋಕ್ಕಷ್ಟೇ ಸಿಂಪಲಾಗಿ ಕಾಣ್ಬೋದು, ಇದೆಲ್ಲ ತುಂಬ ಕಷ್ಟ. ಈ ಥರ ಕಾಲುಗಳೆಲ್ಲನೂ ಒಂದೇ ಸಮಕ್ಕೆ ತಾಳಕ್ಕೆ ತಕ್ಕಂಗೆ ಅವರು ಕುಣಿತಾ ಇರಬೇಕು. ನೋಡಿ, ಅಲ್ಲಿ ಚಂಡೆ ಮದ್ದಳೆಯನ್ನು ಬಾರಿಸ್ತಾ ಇದ್ದಾರೆ. ಚಂಡ ಮದ್ದಳೆಯ ಆ ತಾಳಕ್ಕೆ ತಕ್ಕಂತೆ ಕುಣಿಬೇಕು. ಇದೆಲ್ಲ ಪ್ರಾಕ್ಟೀಸ್ ಇಲ್ದೇ ಮಾಡೋಕ್ಕಾಗಲ್ಲ. ದೇವಿಯ ಒಂದು ಶಕ್ತಿ ಅಂತಲೇ ಹೇಳ್ಬೋದು. ಆ ಶಕ್ತಿ ಇರೋದಕ್ಕೆ ಇವರೆಲ್ಲ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ನೋಡೋಕ್ಕೂ ತುಂಬ ಖುಷಿಯಾಗುತ್ತೆ. ಒಳ್ಳೇದಾಗಲಿ ಇವ್ರಿಗೆಲ್ಲ, ತಾಯಿ ಹರಿಸ್ಕೊಂಡು ಈ ರೀತಿ ನೋಡಿ ಇವರೆಲ್ಲ ಎಷ್ಟು ಕಷ್ಟಪಟ್ಟು ಹಿಂದಿನ ದಿನನೇ ಅಂದರೆ ನವರಾತ್ರಿ ಆರಂಭದ ಹಿಂದಿನ ದಿನ ತಾಯಿ ದುರ್ಗಾದೇವಿಯ ದೇವಸ್ಥಾನದ ಸಭಾಂಗಣದಲ್ಲಿ ಒಂಬತ್ತು ಗಂಟೆ ಆರು ಗಂಟೆಗೆ ಹೋಗಿ ಹನ್ನೆರಡು ಗಂಟೆವರೆಗೂ ರೆಡಿಯಾಗಿ ತಾಲೀಮು ನಡೆಸಿ ಎಲ್ಲ ಪ್ರಾಕ್ಟೀಸ್ ಮಾಡಿ ಮತ್ತೆ ಬೆಳಗಿನ ಜಾವ ನವರಾತ್ರಿ ಆರಂಭ ಆಯ್ತಲ್ಲ ನೋಡಿ, ಅವತ್ತು ಬೆಳಗಿನ ಜಾವ ಮೂರು ಗಂಟೆಗೇ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಮೂರು ಗಂಟೆಯಿಂದನೂ ಹುಲಿ ವೇಷನ ಹಾಕ್ಕೊಂಡು ಈ ಥರ ಕುಣಿತಾ ಬಂದಿದ್ದಾರೆ, ಹುಲಿ ಕುಣಿತನ ಮಾಡ್ಕೊಂಡು ಬಂದಿದ್ದಾರೆ. ಪ್ರತಿ ಒಂದು ರೋಡಲ್ಲೂ ಹೋಗಿದ್ದಾರೆ. ಸಾರ್ವಜನಿಕ ಸ್ಥಳಗಳಲ್ಲಿ ಮೊದಲು ಸ್ಟಾರ್ಟ್ ಮಾಡಿರೋದು ವನದುರ್ಗ ದೇವಿ ದೇವಸ್ಥಾನದ ಮೂಲಕ ಸ್ಟಾರ್ಟ್ ಮಾಡಿ ನಂತರ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಮುಂದೆ ಹೋಗಿ ಹುಲಿ ಹುಲಿ ಕುಣಿತನ ಮಾಡಿದ್ದಾರೆ. ಎಲ್ಲ ಹುಲಿ ಕುಣಿತ ಮುಗಿದ ಮೇಲೆ ಮತ್ತೆ ಮನೆ ಮನೆಗಳಿಗೆ ಹೋಗಿ, ಪ್ರತಿ ಮನೆಗೂ ಹೋಗಲ್ಲ, ಅವರು ಇಚ್ಛೆ ಪಟ್ಟಂಥ ಇಷ್ಟಪಟ್ಟಂಥ ಮನೆಗಳಿಗೆ ಹೋಗಿ ತುಂಬ ಅದ್ಭುತ ಪ್ರದರ್ಶನವನ್ನು ಕೊಟ್ಟಿದ್ದಾರೆ. ತಾಯಿ ಆರಾಧನೆ ಆಹ್ವಾನ ಆಗಿದೆ ಅಂತ ಹೇಳ್ಬೋದು.
ತುಂಬ ಅದ್ಭುತವಾಗಿ ಮೂಡಿ ಬಂತು. ಖಂಡಿತ ಇವರಿಗೆಲ್ಲ ಒಳ್ಳೆಯದಾಗಬೇಕು. ಪಾಪ ತಾಯಿನ ಆರಾಧಿಸಿ ಮಾಡ್ತಾ ಇರೋದು, ತಾಯಿಗೋಸ್ಕರ ಮಾಡ್ತಿರೋದು. ತಾಯಿ ದುರ್ಗಾ ಮತ್ತೆ ಒಳ್ಳೇದು ಮಾಡಲಿ. ನೋಡಿ, ಇಷ್ಟು ತುಂಬ ಅದ್ಭುತವಾಗಿ ಹುಲಿ ಕುಣಿತ ಮೂಡಿ ಬಂತು. ಇದನ್ನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಇದನ್ನು ಪ್ರದರ್ಶನವನ್ನು ನಾನು ನೇರವಾಗಿ ನೋಡಿ ಅದನ್ನು ವಿಡಿಯೋನ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಖಂಡಿತ ಎಲ್ಲರೂ ನೋಡಿ. ಯಾರೆಲ್ಲ ಫಸ್ಟು ಟೈಮು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಿ ಅವರೆಲ್ಲರೂ ಕೂಡ ನನ್ನ ಚಾನಲ್ಗೆ ಕನೆಕ್ಟಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋಸ್ನ ಎಲ್ಲ ಕಡೆಗೂ ಶೇರ್ ಮಾಡಿ. ಹುಲಿ ಕುಣಿತದ ಬಗ್ಗೆ, ನಮ್ಮ ಸಂಪ್ರದಾಯದ ಬಗ್ಗೆ, ನಮ್ಮ ಆಚಾರ ವಿಚಾರದ ಬಗ್ಗೆ ಎಲ್ರಿಗೂ ಕೂಡ ಗೊತ್ತಾಗಬೇಕು, ಇದ್ರ ಬಗ್ಗೆ ತಿಳಿಬೇಕು ಅಂತ ಕೇಳ್ಕೊತಾ thank you. ನಮ್ಮ ಹಳೆ ವಿಡಿಯೋಸ್, ಅಡುಗೆ ವಿಡಿಯೋಸ್ ಇದೆ, ಎಲ್ಲ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ friends. Thank you, thank you, thank you so much.